ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಎಂಎನ್ ಸುಂದರ್ರಾಜ್.
ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣಗಳ ಬಗ್ಗೆ ಈಗಾಗಲೇ ಪ್ರತಿ ಗುರುವಾರ ತಾವು ಕಾರ್ಯಕ್ರಮಗಳನ್ನು ಕೇಳ್ತಾ ಇದ್ದೀರಿ. ಬೇಸಿಗೆ ಮುಗಿದು ಮಳೆಗಾಲ ಆರಂಭವಾಗುವಂತಹ ಹಂತ. ಹೌದು, ಈಗಾಗಲೇ ಕೇರಳಕ್ಕೆ ಮುಂಗಾರು ಅಡಿ ಇಟ್ಟಿದೆ. ಇನ್ನು ಕೆಲವೇ ದಿನಗಳಲ್ಲಿ ಕರ್ನಾಟಕದ ರಾಜ್ಯದಾದ್ಯಂತ ಮಳೆಯ ಆರಂಭ ಆಗುತ್ತೆ. ಮಳೆಗಾಲ ಆರಂಭ ಆದಾಗ ಕೆರೆ ತರುಗಳು ಧುಮ್ಮುಕ್ಕಿ ಹರಿಯೋದನ್ನು ನೋಡ್ತೀವಿ. ಅದೇ ರೀತಿಯಲ್ಲಿ ಶಿವಮೊಗ್ಗದಲ್ಲಿ ಹತ್ತು ಹಲವು ಜಲಪಾತಗಳಿವೆ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಜಿಲ್ಲೆಯ ಜಲಪಾತಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ MN Sundarraj ಅವರು.
ನಮ್ಮ ಶಿವಮೊಗ್ಗ ಅಂದ ತಕ್ಷಣ ನಮಗೆ ಏನೋ ಒಂದು ರೀತಿಯ ಉತ್ಸಾಹ ಬರುತ್ತೆ. ಯಾಕೆಂದರೆ ಇಲ್ಲಿರ್ತಕ್ಕಂಥ ವೈವಿಧ್ಯತೆ ಬೇರೆ ಯಾವ ಜಿಲ್ಲೆಗಳಲ್ಲೂ ಸಹ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಅನೇಕ ಸ್ಥಳಗಳು, ಪ್ರತಿಯೊಂದು ತಾಲ್ಲೂಕಿನಲ್ಲೂ ಸಹ ಒಂದೊಂದು ವಿಶಿಷ್ಟವಾಗಿರ್ತಕ್ಕಂಥ ಸ್ಥಳಗಳನ್ನು ನೋಡ್ತೀವಿ. ಈ ದಿವಸ ನಾನು ಹೇಳೋದಕ್ಕೆ ಬಂದಿರತಕ್ಕಂಥದ್ದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಜಲಪಾತಗಳ ಬಗ್ಗೆ. ನಮಗೆ ಜಲಪಾತ ಅಂದ ತಕ್ಷಣ ನೆನಪಾಗ್ತಕ್ಕಂಥದ್ದು ವಿಶ್ವಪ್ರಸಿದ್ಧ ಜೋಗ ಜಲಪಾತ ಒಂದೇ. ಹೌದು, ಅದು ನಿಜಕ್ಕೂ ನಮ್ಮ ನಾಡಿನ ಹೆಮ್ಮೆ. ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಯ ಪ್ರಸಿದ್ಧ ನೈಸರ್ಗಿಕ ತಾಣ. ಹೀಗಾಗಿ ಇಲ್ಲಿ ಭೇಟಿ ನೀಡತಕ್ಕಂಥ ಜನ ವಿಪರೀತ. ಈ ಜೋಗ ಜಲಪಾತ ನಮ್ಮ ಜೋಗದ ಗುಂಡಿ ಅಂತಲೂ ಕರೀತಾರೆ, ಇದಕ್ಕೆ ಗೇರುಸೊಪ್ಪೆ ಜಲಪಾತ ಅಂತ ಕರೀತಾರೆ. ಹೀಗೆ ಹಲವಾರು ಹೆಸರುಗಳನ್ನು ಈ ಜಲಪಾತವನ್ನು ಕರೀತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಜಾನಪದ ಕವಿ ನಮ್ಮ ಶಿವಮೊಗ್ಗ ಜಿಲ್ಲೆಯವರೇ ಮೂಗೂರು ಮಲ್ಲಪ್ಪನವರು ಎಷ್ಟು ಸೊಗಸಾಗಿರ್ತಕ್ಕಂಥ ಹಾಡನ್ನು ಕಟ್ಟಿದ್ದಾರೆ ಜೋಗ ಜಲಪಾತದ ಬಗ್ಗೆ. ಅದು ಇವತ್ತಿಗೂ ಸಹ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಹಾಡದು. ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡು, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ ಬಂಡಿ, ಇರೋದ್ರೊಳಗೆ ನೋಡುವೊಮ್ಮೆ ಜೋಗಾದ ಗುಂಡಿ. ಎಷ್ಟು ಸೊಗಸಾಗಿರ್ತಕ್ಕಂಥ ಒಂದು ಜಾನಪದ ಗೀತೆಯನ್ನು ಹಾಡಿ ಜೋಗದ ಹಿರಿಮೆಯನ್ನು ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥವರು ಮೂಗೂರು ಮಲ್ಲಪ್ಪನವರು. ಯಾಕೆ ಈ ಜೋಗದ ಗುಂಡಿ ಇಷ್ಟೊಂದು ಬಹಳ ಪ್ರಸಿದ್ಧವಾಗಿದೆ ಅಂತ ನಾವು ಸೂಕ್ಷ್ಮವಾಗಿ ನೋಡಿದರೆ, ಇದು ಏಷ್ಯಾ ಖಂಡದಲ್ಲೇ ಅತಿ ಎತ್ತರವಾಗಿರ್ತಕ್ಕಂಥ ಜಲಪಾತ ಇದು. ನಯಾಗಾರ ಬಿಟ್ಟ ಮೇಲೆ ನಮ್ಮ ಏಷ್ಯಾ ಖಂಡದ ಜಲಾಗಾರ ಒಂದು ಅತ್ಯಂತ ಎತ್ತರ ಪ್ರದೇಶದಿಂದ ಬೀಳ್ತಕ್ಕಂಥ ಒಂದು ಜಲಪಾತ ಇದು.
ಇದು ಏಷ್ಯಾ ಖಂಡದ ಎರಡನೇ ದೊಡ್ಡ ಜಲಪಾತ ಅಂತ ಇದು ಹೆಸರಾಗಿದೆ. ಇಲ್ಲಿ ಶರಾವತಿ ನದಿ ಹುಟ್ಟತಕ್ಕಂಥದ್ದು ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥದಲ್ಲಿ. ಅಂಬುತೀರ್ಥದಲ್ಲಿ ಹುಟ್ಟಿರ್ತಕ್ಕಂತಹ ಶರಾವತಿ ನದಿ ಇದು ಈ ಜೋಗಕ್ಕೆ ಬಂದು 829 ಅಡಿ ಎತ್ತರದಿಂದ ಧುಮುಕ್ತಕ್ಕಂತಹ ಒಂದು ಭವ್ಯವಾದ ನೋಟ ಇದೆಯಲ್ಲ, ಅದು ನಮ್ಮ ಮನಸ್ಸನ್ನು ಸೆಳೀತಕ್ಕಂಥದ್ದು. ಅದರಲ್ಲೂ ಮಳೆಗಾಲದಲ್ಲಿ ನೋಡಬೇಕು. ಮಳೆಗಾಲದಲ್ಲಿ ಮೈತುಂಬಿ ಹರಿಯುವ ಈ ಸುಂದರ ಜಲಪಾತ ಮೇಲಿಂದ ಕೆಳಗೆ ಧುಮ್ಮಿಕ್ಕುವಾಗ 4 ಕವಲುಗಳಾಗಿ ಹರಿಯುತ್ತೆ. ಅದು ಸ್ಪಷ್ಟವಾಗಿ ನಮಗೆ ಗೋಚರಿಸುತ್ತದೆ. ಅದಕ್ಕಾಗಿ ಅವನ್ನ ರಾಜ, ರೋರರ್, ರಾಕೆಟ್ ಮತ್ತು ರಾಣಿ ಅಂತ 4 ಹೆಸರುಗಳಲ್ಲಿ ಕರೆಯೋದನ್ನು ನಾವು ನೋಡಿದ್ವಿ. ಇದು ಹೆಸರಿಗೆ ತಕ್ಕಂತೆ ರಾಜ ಮತ್ತು ರಾಣಿ ಹರಿಯುವಾಗ ಗಾಂಭೀರ್ಯವಾಗಿ ಹರಿಯುತ್ತೆ, ರೋರರ್ ಮತ್ತು ರಾಕೆಟ್ ರಭಸವಾಗಿ ಧುಮ್ಮಿಕ್ಕುತ್ತೆ. ಆ ಒಂದು ವಿಚಾರವನ್ನು ತಿಳಿದೇನೆ ಅದಕ್ಕೆ ವೈವಿಧ್ಯಮಯವಾಗಿರ್ತಕ್ಕಂಥ ಹೆಸರನ್ನು ಇಟ್ಟಿರ್ತಕ್ಕಂಥದ್ದು. ಇಂತಹ ಜಲಪಾತವನ್ನು ನೋಡೋದಕ್ಕೆ ದೇಶ ವಿದೇಶಗಳಿಂದ ಜನ ಇಲ್ಲಿ ಬಂದು ಈ ಜಲಪಾತದ ಸೌಂದರ್ಯವನ್ನು ಕಣ್ತುಂಬಿಕೊಳ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಇದು ಮುಂದೆ ಎಲ್ಲಿಗೆ ಹೋಗುತ್ತೆ? ಉತ್ತರ ಕನ್ನಡ ಜಿಲ್ಲೆಯ ದಟ್ಟವಾದ ಕಾಡುಗಳಲ್ಲಿ ಹಾದು ಜೋಗಕ್ಕೆ ಆಗಮಿಸಿ ಇಲ್ಲಿ ಜಲಪಾತವನ್ನು ಉಂಟು ಮಾಡಿ ಮುಂದೆ ಅದು ಹೊನ್ನಾವರಕ್ಕೆ ಹರಿದು ಹೋಗಿ ಅಲ್ಲಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಶಿವಮೊಗ್ಗದಿಂದ ಈ ಜೋಗಕ್ಕೆ ಹೋಗಬೇಕಾದ್ರೆ ಬೇಕಾದಷ್ಟು ಬಸ್ಸಿನ ಅನುಕೂಲ ಇದೆ. ಆಮೇಲೆ ಉತ್ತಮವಾಗಿರ್ತಕ್ಕಂಥ ರಸ್ತೆ ಇದೆ. ಬಸ್ನಲ್ಲಿ ಬೇಕಾದ್ರೆ ಹೋಗ್ಬೋದು ಅಥವಾ ಸ್ವಂತ ಒಂದು ವಾಹನಗಳಲ್ಲೂ ಸಹ ಹೋಗ್ಬೋದು. ಶಿವಮೊಗ್ಗದಿಂದ 108 ಕಿಲೋಮೀಟರ್ ದೂರದಲ್ಲಿದೆ. ಸಾಗರದಿಂದ ಕೇವಲ 29 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಜೋಗ ಜಲಪಾತ ಇದೆ. ಕಾರ್ನಲ್ಲಿ ಪ್ರಯಾಣಿಸುತ್ತಾ ಹೋಗ್ತಾ ಇರಬೇಕಾದ್ರೆ ಅಲ್ಲಿನ ಸುತ್ತಮುತ್ತಲಿನ ಈ ಸೌಂದರ್ಯವನ್ನು ಸವಿಯುತ್ತಾ ನಾವು ಹೋದರೆ ಆ ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ಇಲ್ಲಿ ಉಳಿದುಕೊಳ್ಳೋದಕ್ಕೆ ಬೇಕಾದಷ್ಟು ವಸತಿ ಗೃಹಗಳಿದೆ, ಊಟ ಉಪಹಾರಕ್ಕೆ ವ್ಯವಸ್ಥೆಯೂ ಸಹ ಇದೆ. ಇಂತಹ ಜೋಗ ಜಲಪಾತವನ್ನು ನಾವೆಲ್ಲರೂ ಸಹ ಒಮ್ಮೆ ನೋಡಲೇಬೇಕು. ಆಗಲೇ ಹೇಳಿದೆ ನಾನು, ಬರೀ ಜೋಗ ಜಲಪಾತ ಒಂದೇ ಅಲ್ಲ, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟು 8 ಜಲಪಾತಗಳನ್ನು ನಾವು ಗುರುತಿಸಿದ್ದೀವಿ. ಇದು ಮೊದಲನೇ ಬಹಳ ದೊಡ್ಡ ಜಲಪಾತ. ಎರಡನೇ ಜಲಪಾತ ನಿಪ್ಲಿ ಜಲಪಾತ ಅಂತಕ್ಕಂಥದ್ದು. ಈ ನಿಪ್ಲಿ ಜಲಪಾತ ಭಾಳಷ್ಟು ಜನರಿಗೆ ತಿಳಿದಿಲ್ಲದೆ ಇರ್ಬೋದು. ಯಾಕೆಂದರೆ ಇದು ಜೋಗದ ಸಮೀಪದಲ್ಲಿದ್ದರೂ ಸಹ ಇದನ್ನು ಯಾರೂ ಅಷ್ಟಾಗಿ ಗಮನಿಸಿಲ್ಲ ಅಂತ ಅಲ್ಲಿನ ಜನ ಹೇಳ್ತಾರೆ. ಇದು ಪುಟ್ಟ ಜಲಪಾತ ಅಂತ ಬಹಳ ದೊಡ್ಡ ಈ ಜೋಗಕ್ಕೆ ಹೋಲಿಕೆ ಮಾಡಿದರೆ ಅಷ್ಟು ದೊಡ್ಡ ಜಲಪಾತ ಅಲ್ಲ, ಆದರೆ ಅತಿ ಸುಂದರವಾಗಿರ್ತಕ್ಕಂಥ ಜಲಪಾತ ಇದು. ಇದು ಎಲ್ಲಿದೆ ಅಂತಂದರೆ ಜೋಗಕ್ಕೆ ಹೋಗ್ತಕ್ಕಂಥ ಮಾರ್ಗದಲ್ಲಿ ಅಡುಕಟ್ಟೆ ಎಂಬ ಒಂದು ತಿರುವು ಸಿಗುತ್ತೆ. ಅಲ್ಲಿ ಆ ಅಡುಕಟ್ಟೆಯಿಂದ ಸ್ವಲ್ಪ ಮುಂದೆ ಸಾಗಿದರೆ ಅಲ್ಲೊಂದು ಹಳ್ಳಿ ಸಿಗುತ್ತೆ. ಅದರ ಹೆಸರನ್ನೇ ನಿಪ್ಲಿ ಹಳ್ಳಿ ಅಂತ. ಆ ನಿಪ್ಲಿ ಆ ಹಳ್ಳಿಯ ಸಮೀಪದಲ್ಲಿ ಈ ಜಲಪಾತ, ಇದು ಮಾನವ ನಿರ್ಮಿತ ಜಲಪಾತ, ಇದು ನೈಸರ್ಗಿಕ ಜಲಪಾತ ಅಲ್ಲ. ಯಾತಕ್ಕೋಸ್ಕರವಾಗಿ ಈ ಮಾನವ ನಿರ್ಮಿತ ಜಲಪಾತ ಮಾಡಿದ್ದಾರೆ ಅಂತಂದರೆ ಅಲ್ಲಿ ವ್ಯವಸಾಯಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಮಾಡಿರ್ತಕ್ಕಂಥದ್ದು. ಆದರೆ ನೋಡೋದಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ಜಲಪಾತ. ಆಮೇಲೆ ಮುಂದಿನ ಇನ್ನೊಂದು ಜಲಪಾತ ಬಹಳ ಸೊಗಸಾಗಿರ್ತಕ್ಕಂಥದ್ದು ಒನಕೆ ಅಬ್ಬಿ ಜಲಪಾತ ಅಂತ. ಇದು ಒನಕೆ ಅಬ್ಬಿ ಜಲಪಾತ ತೀರ್ಥಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥದ್ದು. ಶಿವಮೊಗ್ಗದಿಂದ 90 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ಜಲಪಾತ ಇದು. ಈ ಸಾಮಾನ್ಯವಾಗಿ ಈ ಸೂರ್ಯಾಸ್ತಮಾನ ನೋಡೋದಕ್ಕೆ ಎಲ್ಲರೂ ಆಗುಂಬೆಗೆ ಹೋಗ್ತಾರೆ. ಆ ಆಗುಂಬೆಯ ಸಮೀಪ 8 ಕಿಲೋಮೀಟರ್ ದೂರದಲ್ಲಿ ಈ ಒನಕೆ ಅಬ್ಬಿ ಜಲಪಾತವನ್ನು ನಾವು ನೋಡ್ಬೋದು. ಇದಕ್ಕೆ ಯಾಕೆ ಒನಕೆ ಅಬ್ಬಿ ಜಲಪಾತ ಅಂತ ಕರೀತಾರೆ ಅಂತಂದರೆ, ಇದು ಮೇಲಿಂದ ನೀರು ಧುಮುಕುವಾಗ ನೇರವಾಗಿ ಬೀಳ್ತಾ ನಮಗೆ ಭತ್ತ ಕುಟ್ಟೋದಕ್ಕೆ ಉಪಯೋಗಿಸ್ತಕ್ಕಂಥ ಒನಕೆ ಹಾಕಿ ಕಾಣುತ್ತಿದ್ದು. ಒನಕೆ ಯಾವ ರೀತಿ ನೇರವಾಗಿ ಇರುತ್ತೋ ಆ ರೀತಿ ಆ ನೀರು ಧುಮ್ಮಿಕ್ಕತಕ್ಕಂಥದ್ದನ್ನು ನಾವು ಕಾಣೋದ್ರಿಂದ ಜನ ಅದನ್ನು ಒನಕೆ ಅಬ್ಬಿ ಜಲಪಾತ ಅಂತ ಕರೀತಾರೆ. ಜಲಪಾತಕ್ಕೆ ಹೋಗಬೇಕಾದ್ರೂ ಅಷ್ಟೇ, ಆ ಕಡೆ ಈ ಕಡೆ ಆ ರಸ್ತೆಯ ಇಕ್ಕೆಲಗಳಲ್ಲೂ ಸಹ ಪ್ರಕೃತಿ ಸೌಂದರ್ಯ, ಅಲ್ಲಿನ ಒಂದು ದಟ್ಟವಾದ ಅರಣ್ಯ, ಹಸಿರಾದ ಒಂದು ಪರಿಸ್ಥಿತಿ ಅಲ್ಲಿ ಭಾಳ ಮನಸ್ಸನ್ನು ಸೆಳೀತಕ್ಕಂಥದ್ದು. ಅಂಥ ಜಲಪಾತವನ್ನು ಸಹ ನಾವು ನೋಡಬೇಕಾಗಿರ್ತಕ್ಕಂಥದ್ದು. ಅಲ್ಲಿ ಹೋಗಿ ಒಂದು ಆ ಜಲಪಾತದ ಸೌಂದರ್ಯವನ್ನು ಆಸ್ವಾದನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಆಮೇಲೆ ಇನ್ನೊಂದು ಜಲಪಾತ ನಮ್ಮ ಶಿವಮೊಗ್ಗ ಜಿಲ್ಲೆಯ ಜಲಪಾತದಲ್ಲಿ ಅತ್ಯಂತ ಸುಂದರವಾಗಿರ್ತಕ್ಕಂಥ ಜಲಪಾತ ಬರ್ಕಣ ಫಾಲ್ಸ್ ಅಂತ. ಇದು ಸಹ ಆಗುಂಬೆ ಬಳಿನೇ ಇರೋದು. ಆಗುಂಬೆಗೆ 11 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಚಾರಣ ಮಾಡ್ಕೊಂಡು ಹೋದರೆ ಭಾಳ ಸೊಗಸಾಗಿರ್ತಕ್ಕಂಥ ಒಂದು ಅನುಭವ ಉಂಟಾಗುತ್ತೆ. ಯಾಕೆಂದರೆ ಅಲ್ಲಿ ಹೋಗುವಾಗ ಅಲ್ಲಿ ಒಂದು ಸಣ್ಣ ಕಿರು ದಾರಿ ಅದು ವೆಹಿಕಲ್ಲು ಒಂದು ವಾಹನಗಳು ಹೋಗೋದಕ್ಕೆ ಸ್ವಲ್ಪ ಕಷ್ಟ ಅಲ್ಲಿ. ಆ ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಅಲ್ಲಲ್ಲೇ ಹರಿತಕ್ಕಂಥ ತೊರೆಗಳು, ಸಿಹಿಯಾದ ತಿಳಿನೀರು ಚಾರಣಿಗರ ಆಯಾಸವನ್ನು ಪರಿಹರಿಸುತ್ತೆ. ಹಕ್ಕಿಗಳ ಚಿಲಿಪಲಿಗಾನ, ಜಿರುಂಡೆಗಳ ಶಬ್ದ ಇವೆಲ್ಲ ಒಂದು ವಿಶಿಷ್ಟ ಅನುಭವವನ್ನು ಕೊಡುತ್ತೆ.
ದಟ್ಟ ಅರಣ್ಯಗಳ ನಡುವೆ ಇರ್ತಕ್ಕಂಥ ಈ ಬರ್ಕಣ ಫಾಲ್ಸ್ ಬಹಳ ನೋಡೋದಕ್ಕೂ ಸಹ ತುಂಬ ಸೌಂದರ್ಯವತಿಯಾಗಿರ್ತಕ್ಕಂಥದ್ದು. ನಾವು ಎಷ್ಟೇ ಆಯಾಸ ಆದರೂ ಸಹ ಈ ಫಾಲ್ಸ್ ಬಳಿ ಹೋದಾಗ ನಮ್ಮ ಆಯಾಸವೆಲ್ಲ ಪರಿಹಾರ ಆಗಿ ಮನಸ್ಸು ಉಲ್ಲಸಿತವಾಗೋದ್ರಲ್ಲಿ ಸಂಶಯ ಇಲ್ಲ. ಆಮೇಲೆ ಇನ್ನೊಂದು ಗೊಂದಿ ಜಲಪಾತ. ಇದು ನಮ್ಮ ಭದ್ರಾವತಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಜಲಪಾತ. ಇದು ಸಹ ಇವು ಮಾನವ ನಿರ್ಮಿತವಾಗಿರ್ತಕ್ಕಂಥ ಒಂದು ಜಲಪಾತ. ಶಿವಮೊಗ್ಗದಿಂದ 40 ಕಿಲೋಮೀಟರ್ ದೂರದಲ್ಲಿ ಗೊಂದಿ ಅಂತಕ್ಕಂಥ ಒಂದು ಹಳ್ಳಿ ಇದೆ. ಆ ಹಳ್ಳಿಯ ಬಳಿ ಒಂದು ಅಣೆಕಟ್ಟನ್ನು ಕಟ್ಟಿದ್ದಾರೆ. ಆ ಅಣೆಕಟ್ಟಿನಿಂದ ಧುಮುಕ್ತಕ್ಕಂಥ ಈ ಜಲಪಾತ ಇದು ನೋಡೋದಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥದ್ದು. ಕೆಳಗಡೆ ಇಳಿದು ಅದರ ಸೌಂದರ್ಯವನ್ನು ಸವಿಯೋದಕ್ಕೆ ಮೆಟ್ಟಲುಗಳನ್ನು ಸಹ ಮಾಡಿದ್ದಾರೆ. ಅಲ್ಲಿ ಪ್ರವಾಸಿಗರು ಒಂದು ಅರ್ಧ ದಿವಸ ಪ್ರವಾಸವನ್ನು ಮಾಡೋದಕ್ಕೆ ಭಾಳ ಸೊಗಸಾಗಿರ್ತಕ್ಕಂಥ, ಹೇಳಿ ಮಾಡಿಸಿರ್ತಕ್ಕಂಥ ಒಂದು ಪ್ರದೇಶ ಇದು, ಒಂದು ಅಣೆಕಟ್ಟು ಮತ್ತು ಆ ಜಲಪಾತ. ಅಲ್ಲಿ ಹೋಗಬೇಕಾದ್ರೆ ಒಂದು ವಿಷಯ ಏನಪ್ಪ ಅಂತಂದರೆ ನೀರು ಮತ್ತು ಆಹಾರವನ್ನು ತೆಗೆದುಕೊಂಡು ಹೋಗಬೇಕು. ಅಲ್ಲಿ ಯಾವುದೇ ರೀತಿಯ ವ್ಯವಸ್ಥೆ ಇಲ್ಲ. ಇನ್ನೊಂದು ಶರಾವತಿ ನದಿಯ ಉಗಮ ಸ್ಥಾನ ಅಂಬುತೀರ್ಥದಲ್ಲಿ ಈ ಶರಾವತಿ ನದಿ ಹರಿತಾ ಹೋದ ಹಾಗೆ ಕೇವಲ ಅಂಬುತೀರ್ಥದಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿ ಈ ನದಿ ಒಂದು ಪುಟ್ಟ ಜಲಪಾತವನ್ನು ಉಂಟು ಮಾಡಿದೆ. ಆ ಜಲಪಾತ ಎಷ್ಟು ಸೊಗಸಾಗಿದೆ ಅಂತಂದರೆ ಅದು ಕೇವಲ 7 ಅಡಿ ಎತ್ತರದಿಂದ ಧುಮುಕ್ತಕ್ಕಂಥ ಒಂದು ಜಲಪಾತ. ಆದರೆ ಆ ನೀರಿದೆಯಲ್ಲ, ಸುರಿತಕ್ಕಂತಹ ನೀರು ಮೇಲಿನಿಂದ, ಅದು ಅತ್ಯಂತ ಸ್ವಚ್ಛವಾಗಿದೆ. ಒಳ್ಳೆ ಹಾಲಿನಂತೆ ಬಿಳುಪಾಗಿರ್ತಕ್ಕಂಥದ್ದು, ಸ್ಫಟಿಕದಂತೆ ಕಂಗೊಳಿಸ್ತಕ್ಕಂಥದ್ದು. ಅದಕ್ಕೋಸ್ಕರನೇ ಅದನ್ನು ಅಚ್ಚಕನ್ಯೆ ಜಲಪಾತ ಅಂತ ಕರೀತಾರೆ. ಈ ಅಚ್ಚಕನ್ಯೆ ಜಲಪಾತ ಹಚ್ಚ ಹಸುರಿನ ಪರಿಸರದಲ್ಲಿ ಬೆಳ್ಳಗೆ ಹರಿಯುವ ಈ ಜಲಪಾತ ನೋಡುಗರಿಗೆ ಹೇಗೆ ಕಾಣುತ್ತಪ್ಪ ಅಂತಂದರೆ, ಯಾವುದೋ ಒಂದು ನೀರು, ಅದು ಹಾಲಿನಂತಹ ನೊರೆ ಮೇಲಿನಿಂದ ಆ ಹಸಿರಾಗಿರ್ತಕ್ಕಂಥ ವಾತಾವರಣದಲ್ಲಿ ಸುಳಿತಾ ಇದೆಯೇನೋ ಅಂತಕ್ಕಂಥ ಒಂದು ಅಂಶ ನಮ್ಮ ಗಮನಕ್ಕೆ ಬರುತ್ತೆ. ಇದು ಮನಸ್ಸನ್ನು ಸೆಳೆಯುತ್ತೆ. ಇದು ಈ ಜಲಪಾತ ಶಿವಮೊಗ್ಗದಿಂದ ನಾವು ಹೋಗಬೇಕಾದ್ರೆ 82 ಕಿಲೋಮೀಟರ್ ಕ್ರಮಿಸಬೇಕಾಗತ್ತೆ. ಇಲ್ಲಿ ಹೇಗೆ ಹೋಗಬೇಕು ಅಂತಂದರೆ, ಇಲ್ಲಿ ತೀರ್ಥಹಳ್ಳಿಯಿಂದ ಹೊಸನಗರಕ್ಕೆ ಹೋಗ್ತಕ್ಕಂಥ ಮಾರ್ಗದಲ್ಲಿ 21 ಕಿಲೋಮೀಟರ್ ಸಾಗಿದರೆ ಅಲ್ಲಿ ಅರಳಸುರಳಿ ಅಂತ ಒಂದು ಗ್ರಾಮ ಬರುತ್ತೆ. ಅದರ ಅಂಚಿನಲ್ಲೇ ಇರೋ ರಸ್ತೆಯಲ್ಲಿ ಮುಂದೆ ಸಾಗಿದರೆ ಈ ಜಲಪಾತ ಕಣ್ಣಿಗೆ ಬೀಳುತ್ತೆ. ಆದರೆ ಇದು ಎಲ್ಲ ಸಮಯದಲ್ಲೂ ನಮಗೆ ಕಣ್ಣಿಗೆ ಕಾಣಲ್ಲ. ಜೂನ್ ತಿಂಗಳಿಂದ ಡಿಸೆಂಬರ್ವರೆಗೆ ಮಾತ್ರ ಈ ಜಲಪಾತ ಗೋಚರವಾಗುತ್ತೆ. ಆ ಒಂದು ದಿನಗಳಲ್ಲಿ ಭಾಳಷ್ಟು ಜನ ಈ ಅಚ್ಚಕನ್ಯಾ ಜಲಪಾತವನ್ನು ಕಣ್ತುಂಬಿಕೊಂಡು ಬರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಆಮೇಲೆ ಇನ್ನೊಂದು ಬಾಳೆಬರೆ ಜಲಪಾತ ಅಂತ, ಇದು ಬಹಳ ಅತ್ಯಂತ ಸೊಗಸಾಗಿರ್ತಕ್ಕಂಥ ಒಳ್ಳೆ ರಭಸವಾಗಿ ಸುರಿತಕ್ಕಂಥ ಒಂದು ಜಲಪಾತ ಇದು. ಇದನ್ನು ಹುಲಿಕಲ್ ಜಲಪಾತ ಅಂತಲೂ ಸಹ ಕರೀತಾರೆ.
ಇದು ಅತ್ಯಂತ ಹೆಚ್ಚು ಮಳೆ ಸುರಿತಕ್ಕಂಥ ಪ್ರದೇಶ ಹುಲಿಕಲ್ ಘಾಟ್. ಮಳೆಗಾಲದಲ್ಲಿ ಆಗುಂಬೆಗಿಂತಲೂ ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶ ಅಂತಂದರೆ ಹುಲಿಕಲ್ ಘಾಟ್. ಆ ಘಾಟಿ ಇಳಿಬೇಕಾದ್ರೆ ಮೂರನೇ ತಿರುವಿನಲ್ಲಿ ನಾವು ಹಚ್ಚ ಹಸಿರು ನಡುವೆ ಈ ಬೋರ್ಗರಿತಕ್ಕಂಥ ಜಲಪಾತದ ಸೌಂದರ್ಯವನ್ನು ನಾವು ಕಾಣಬಹುದು. ಅದನ್ನು ನೋಡೇನೆ ನಾವು ಅದನ್ನು ಅನುಭವಿಸ್ಬೇಕೇ ಹೊರತಾಗಿ ಕೇವಲ ಮಾತುಗಳಿಂದ, ಪದಗಳಿಂದ ಅದನ್ನು ವರ್ಣನೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಅಷ್ಟು ಸೊಗಸಾಗಿರ್ತಕ್ಕಂಥ ಜಲಪಾತ ಇದೂ ಸಹ ಮಳೆಗಾಲದಲ್ಲಿ ಅತ್ಯಂತ ಸೊಗಸಾಗಿ, ಅತ್ಯಂತ ರಭಸವಾಗಿ ಅದು ಸುರಿತಕ್ಕಂಥದ್ದನ್ನು ನಾವು ನೋಡ್ಬೋದು. ಇದು ಬೇರೆ ಕಾಲದಲ್ಲಿ ಸ್ವಲ್ಪ ಮಳೆ ನೀರು ಇಲ್ಲದೇ ಇದ್ದಾಗಲೂ ಬರುತ್ತೆ, ಆದರೆ ಆ ಮಳೆ ಇದ್ದಾಗ ಅದರ ಸೌಂದರ್ಯನೇ ಬೇರೆ ಥರ ಇರುತ್ತೆ. ಇದು ಶಿವಮೊಗ್ಗದಿಂದ 98 ಕಿಲೋಮೀಟರ್ ದೂರದಲ್ಲಿ ಹುಲಿಕಲ್ ಅನ್ನುವ ಸ್ಥಳದಿಂದ ಉಡುಪಿಗೆ ಹೋಗ್ತಕ್ಕಂಥ ಮಾರ್ಗದಲ್ಲಿ ಸಿಗ್ತಕ್ಕಂಥ ಒಂದು ಸುಂದರವಾದ ಜಲಪಾತ. ಇನ್ನೊಂದು ಜಲಪಾತ ಇದೆ, ಅದು ಜೋಗಿಗುಂಡಿ ಜಲಪಾತ ಅಂತ ಕರೀತಾರೆ. ಜೋಗಿಗುಂಡಿ ಜಲಪಾತ ಅಂದರೆ ಜೋಗ ಜಲಪಾತ ಅಲ್ಲ. ಆಗಲೇ ಜೋಗ ಜಲಪಾತದ ಬಗ್ಗೆ ನಾವು ಆಗಲೇ ತಿಳ್ಕೊಂಡಿದ್ದೀವಿ. ಈ ಜಲಪಾತ ಎಲ್ಲಿದೆ ಅಂತಂದರೆ ಆಗುಂಬೆ ಸಮೀಪದಲ್ಲೇ ಇರ್ತಕ್ಕಂಥ ಒಂದು ಜಲಪಾತ. ಇದು ಮಳೆಗಾಲದಲ್ಲಿ ಮಾತ್ರ ನಮಗೆ ಗೋಚರವಾಗ್ತಕ್ಕಂಥ ಜಲಪಾತ. ಇದನ್ನು ಬರ್ಕಣ ಜಲಪಾತಕ್ಕೆ ಹೋಗ್ತಕ್ಕಂಥ ಮಾರ್ಗದಲ್ಲಿ ಅಲ್ಲಿ ಇದು ಸಿಗುತ್ತಿದು. ಅಲ್ಲಿ ಹೋಗಬೇಕಾದ್ರೆ ಏನಪ್ಪ ಅಂದರೆ ಅರಣ್ಯ ಇಲಾಖೆಗೆ ಶುಲ್ಕವನ್ನು ಪಾವತಿಸಿ ನಾವು ಮುಂದೆ ಹೋಗ್ಬೇಕು. ಅದಕ್ಕೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಶುಲ್ಕವನ್ನು ನಿಗದಿ ಮಾಡಿದ್ದಾರೆ. ಅದು ಎಷ್ಟು ಸೊಗಸಾಗಿರ್ತಕ್ಕಂಥ ಒಂದು ವಾತಾವರಣದಲ್ಲಿದೆ ಅಂತಂದರೆ ಸುತ್ತಲೂ ದಟ್ಟವಾಗಿರ್ತಕ್ಕಂಥ ಹಸಿರು, ಪರಿಶುದ್ಧ ಗಾಳಿ, ಅಲ್ಲಿಂದ ಸ್ವಲ್ಪ ಬರ್ಕಣ ರಸ್ತೆಯಿಂದ ಕೇವಲ 500 ಮೀಟರ್ನಷ್ಟು ನಡೆದರೂ ಸಾಕು, 20 ಅಡಿ ಎತ್ತರದಿಂದ ಈ ಬೋರ್ಗರೆಯುವ ಈ ಜಲಪಾತ ಪ್ರತ್ಯಕ್ಷ ಆಗುತ್ತೆ ನಮಗೆ. ಬೆಟ್ಟದ ಮೇಲಿಂದ ಕೆಳಗೆ ಗುಂಡಿಗೆ ಧುಮುಕುವ ಈ ಜಲಪಾತದ ಸೌಂದರ್ಯ ಬಹಳ ಸೊಗಸಾಗಿರುತ್ತೆ. ನಾವು ಈ ಪ್ರಕೃತಿಯ ಈ ಸೌಂದರ್ಯವನ್ನು ನೋಡಿದಾಗ ನಮ್ಮ ಶಿವಮೊಗ್ಗ ಜಿಲ್ಲೆ ಎಷ್ಟು ನಾವು ಪುಣ್ಯವಂತರು, ಇಷ್ಟೊಂದು ಜಲಪಾತಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ಬಹುಶಃ ಯಾವ ಉತ್ತರ ಕನ್ನಡ ಜಿಲ್ಲೆ ಬಿಟ್ಬಿಟ್ರೆ ಬೇರೆ ಇನ್ಯಾವ ಜಿಲ್ಲೆಗಳಲ್ಲೂ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸೊಗಸಾಗಿರ್ತಕ್ಕಂಥ ಜಲಪಾತಗಳನ್ನು ಹೊಂದಿರತಕ್ಕಂಥದ್ದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಒಂದು ಹೆಮ್ಮೆಯಾಗಿದೆ.
ಶಿವಮೊಗ್ಗ ಜಿಲ್ಲೆಯ ಹೆಮ್ಮೆ ಜಲಪಾತಗಳು. ಈ ಜಲಪಾತಗಳು ಮಳೆಗಾಲದಲ್ಲಿ ನೋಡುವುದಕ್ಕೆ ಅತ್ಯಂತ ಸುಂದರವಾಗಿರುತ್ತೆ. ಬೋರ್ಗರೆತದ ಈ ಜಲಪಾತಗಳನ್ನು ತಾವೆಲ್ಲರೂ ಕೂಡ ಈ ಸಮಯದಲ್ಲಿ ಭೇಟಿ ಮಾಡ್ತೀರಿ ಅನ್ನೋ ಆಶಯದೊಂದಿಗೆ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ ಎಂಎನ್ ಸುಂದರ್ರಾಜ್, ನಿರ್ವಹಣೆ ಎಸ್ಆರ್ ಭಟ್.